ಹನ್ನೊಂದು ಜನ ಕಾಂಪಿಟೇಟರ್ಸ್ ಇದ್ರು, ನನ್ನನ್ನು ಸೇರಿಸಿ ಹನ್ನೊಂದು ಜನ. ಆ, ಎಲ್ಲ ನನ್ನ ಮಾಡೆಲ್ಸ್ ಎಲ್ಲ ನೋಡುವಾಗ ದೊಡ್ಡ ದೊಡ್ಡ ಮಾಡೆಲ್ಸ್ ತುಂಬಾ ಪ್ರಿಪರೇಷನ್ ಆಗಿ ಬಂದಿರ್ಬೋದು, ಕ್ಷೇತ್ರದಲ್ಲಿ ವಿನ್ ಆಗಿ ನನ್ನ ಒಂದು ಕಾಂಪಿಟೇಟರ್ ಆಗಿ ಬರ್ಬೋದು. ತುಂಬಾ ಹೋಪ್ಸೇ ಇರ್ಲಿಲ್ಲ ನಂಗೆ, ನನಗೆ ಸಿಗ್ಬೋದು ಅನ್ನೋದು ಅಲ್ಲಿ ನೋಡ ಅವರ ಕಾನ್ಫಿಡೆನ್ಸ್ ನೋಡುವಾಗ. ಬಟ್ ನಾನೊಂದು ಎಕ್ಸ್ಪ್ಲನೇಷನ್ ಮಾಡೋ ಒಂದು ಮೋಡ್, ಅದೊಂದು ಟ್ಯೂನ್ ಟೋನ್ ಮೋಡ್ ಏನಿದೆ ಜಡ್ಜಸ್ಗೆ ತುಂಬಾ ಇಷ್ಟ ಆಯ್ತು. ಆ, ತುಂಬಾ ಚಂದ ಎಕ್ಸ್ಪ್ಲನೇಷನ್ ಮಾಡಿದೆ, ನನ್ನ ಸ್ಯಾಟಿಸ್ಫ್ಯಾಕ್ಷನ್ ನನಗಿದೆ. ಸೊ ಹೀಗೆ.
ನೀವೊಂದು ಪ್ರಥಮ ಸ್ಥಾನೀಯ ಒಂದು ಆದ್ರಿ ಅಲ್ವಾ?
ಹಾ, ಹೌದು.
ಖಂಡಿತವಾಗಿ ನಿಮ್ಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ.
ಧನ್ಯವಾದ.
ಮೇಡಮ್ ನಮಸ್ತೆ.
ನಮಸ್ತೆ.
ಆ, ನಿಮ್ಮ ಈ ಸ್ಕೂಲಿನ ಒಂದು ಸ್ಟೂಡೆಂಟ್ ವಿನ್ಯಾ ಅವರು ಒಂದು ರಾಷ್ಟ್ರ ಮಟ್ಟದಲ್ಲಿ ಹೋಗಿ ಒಂದು ಪ್ರಥಮ ಸ್ಥಾನಿಯಾಗಿ ಬಂದಿದ್ದಾರೆ. ನಿಮ್ಮ ಬಗ್ಗೆ ತುಂಬಾ ಅಭಿಮಾನ ಹೊಂದಿದ್ದಾರೆ. ಅವರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಮೇಡಮ್?
ಅದರಲ್ಲಿ ಆ, ಈ ಬಾರಿಯ ಶ್ರೇಯಸ್ಸನ್ನ ತಂದವಳು ನಮ್ಮ ವಿನ್ಯಾ ಪಿ ಸಿ. ಆ, ಅಖಿಲ ಭಾರತೀಯ ಮಟ್ಟದ ಜ್ಞಾನ ವಿಜ್ಞಾನ ಮೇಳದಲ್ಲಿ ಆ, ಗಣಿತ ಮೇಳದ ವಿಭಾಗದಲ್ಲಿ ನಮ್ಮ ವಿದ್ಯಾರ್ಥಿನಿಯಾದಂತಹ ಒಂಬತ್ತನೇ ತರಗತಿಯ ವಿನ್ಯಾ ಇವಳು ಆ, ಗಣಿತದ ಮಾದರಿ ತಯಾರಿಕೆ, ಅದು ಕ್ಷೇತ್ರ ಗಣಿತ ವಿಷಯದ ಆಧಾರಿತವಾಗಿ ಕಿಶೋರ ವರ್ಗದಲ್ಲಿ ಮಾದರಿ ತಯಾರಿಕೆಯನ್ನ ಮಾಡಿ ಆ, ಪಂಜಾಬಿನ ಜಲಂಧರ್ನ ಸರ್ವಹಿತಕಾರಿ ಕೇಶವ ವಿದ್ಯಾನಿಕೇತನ್ ಶಾಲೆಯಲ್ಲಿ ನಡೆದಂತಹ ಸ್ಪರ್ಧೆಯಲ್ಲಿ ಆ, ಪ್ರಥಮ ಸ್ಥಾನಿಯಾಗಿ ಹೊರಹೊಮ್ಮಿದ್ದಾಳೆ. ಇದು ಶಾಲೆಗೆ ಹಾಗೂ ನಮ್ಮ ಊರಿಗೆ ಒಂದು ಉತ್ತಮವಾದಂತಹ ಒಂದು ಹೆಮ್ಮೆ ಅಂತ ಹೇಳುವುದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ಇದರ ಹಿಂದೆ ಏನು ಅಂತ ಹೇಳಿ ಹೇಳುವುದನ್ನ ಒಂದ್ ಸ್ವಲ್ಪ ನಾವು ನೆನಪಿಸಿಕೊಳ್ಬೇಕು. ಈ ಆ ವಿದ್ಯಾಭಾರತಿಯ ಸ್ಪರ್ಧೆ ಅಂತ ಹೇಳುವಂಥದ್ದು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಪ್ರಾಂತ ಮಟ್ಟದಲ್ಲಿ, ಕ್ಷೇತ್ರ ಮಟ್ಟದಲ್ಲಿ ಹೀಗೆ ಹಲವು ಆ, ಮಟ್ಟಗಳನ್ನ ದಾಟಿ ರಾಷ್ಟ್ರ ಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗಿರ್ತಾಳೆ. ಶಾಲಾ ಮಟ್ಟದಲ್ಲಿ ನಡೆದಂತಹ ನಮ್ಮ ಶಾಲೆಯ ಸ್ಪರ್ಧೆಯಲ್ಲಿ ಅವಳ ಮಾದರಿಯ ಉತ್ತಮವಾಗಿತ್ತು, ಅವಳಲ್ಲಿ ಒಂದು ಪ್ರತಿಭೆ ಇದೆ, ಅವಳ ಪ್ರೆಸೆಂಟೇಶನ್ ಚೆನ್ನಾಗಿದೆ ಅಂತ ಹೇಳಿ ಶಾಲಾ ಮಟ್ಟದಿಂದ ಅವಳನ್ನ ಆಯ್ಕೆ ಮಾಡಿರ್ತೇವೆ. ಆದ ಮೇಲೆ ನಮ್ಮ ಶಾಲೆಯ ಸಂಚಾಲಕರಾದಂತಹ ಶ್ರೀ ಸುಬ್ರಹ್ಮಣ್ಯ ಭಟ್ ಬಡೆಕಿಲ್ಲ ಇವರು ಅವಳ ಪ್ರತಿಭೆಯನ್ನ ಗುರುತಿಸಿ ಅವಳ ಪ್ರಯತ್ನಕ್ಕೆ ತುಂಬಾ ನೀರನ್ನ ಎರೆದ್ರು, ಸಹಕಾರವನ್ನ ಕೊಟ್ರು. ಅವರ ಮಾರ್ಗದರ್ಶನದಲ್ಲಿ ಅವಳ ಆ, ಮಾದರಿಯನ್ನ ಇನ್ನಷ್ಟು ಉತ್ತಮಪಡಿಸುವಿಕೆ ಹಾಗೂ ಜೊತೆಗೆ ಅವಳ ಪ್ರೆಸೆಂಟೇಶನ್ ಇರ್ಬೋದು, ಅದು ಅವಳ ರೈಟಪ್ ಇರ್ಬೋದು, ಇದನ್ನ ಇನ್ನಷ್ಟು ಅಭಿವೃದ್ಧಿ ಮಾಡ್ತಾ ಹೋಗ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಕನಸಾಗಿತ್ತು. ಇದಕ್ಕೆ ಹುಡುಗಿಯಷ್ಟು ಆ, ಸಹಕಾರವನ್ನ ನೀಡಿದ್ದಾಳೆ ಅನ್ನುವಂಥದ್ದು ಈಗ ಅವಳ ಯಶಸ್ಸೇ ಹೇಳ್ತಾ ಇದೆ. ಅದರ ಜೊತೆಗೆ ಸಂಸ್ಥೆಯ ಎಲ್ಲಾ ಸಿಬ್ಬಂದಿ ವರ್ಗದವರು ಕೂಡ ಅವಳ ಈ ಪ್ರಯತ್ನಕ್ಕೆ ಹಿಂದಿನಿಂದ ಕೈಜೋಡಿಸಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇಂತಹ ಈ ಸಾಧನೆಯನ್ನ ಮಾಡಿದಂತಹ ನನ್ನ ಹೆಮ್ಮೆಯ ವಿದ್ಯಾರ್ಥಿನಿಯಾದಂತಹ ಆ ವಿನ್ಯಾ ಇವಳಿಗೆ ಹೃತ್ಪೂರ್ವಕವಾದ ಅಭಿನಂದನೆಯನ್ನ ಶಾಲಾ ಆಡಳಿತ ಮಂಡಳಿ ಹಾಗೂ ಎಲ್ಲ ಶಿಕ್ಷಕ ವೃಂದ, ವಿದ್ಯಾರ್ಥಿ ವೃಂದದ ಪರವಾಗಿ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಖಂಡಿತ ಇಂಥ ಪ್ರತಿಭೆಗಳು ಇನ್ನಷ್ಟು ಮುಂದೆ ಬರಲಿ, ಬರ್ತಾ ಇದೆ, ಇನ್ನಷ್ಟು ಬರಲಿ ಅಂತ ಹೇಳ್ತಾ ನಿಮ್ಮ ಈ ಒಂದು ಮಾಹಿತಿಯಾಗಿ ಧನ್ಯವಾದಗಳು.
ಧನ್ಯವಾದ.
Thank you.
Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರೇ ನಮಸ್ಕಾರ. ನಾನು ವಿನಾಶ್ ಸರ್ ಸಲ್ಲಿಕಟ್ಟೆ. ವೀಕ್ಷಕರೇ, ಇವತ್ತೊಂದು ಹೊಸ ಪ್ರತಿಭೆಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಅವರ ಸಾಧನೆ ಏನು, ಅವರು ಏನೆಲ್ಲ ತಯಾರಿ ಮಾಡಿದ್ದಾರೆ, ಇದೆಲ್ಲ ಅವರಿಂದಲೇ ಕೇಳುವ. ಬನ್ನಿ ವೀಕ್ಷಕರೇ, ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡುವ. ಆ, ನೋಡಿ ವೀಕ್ಷಕರೇ, ವಿನ್ಯಾ ಪಿ ಸಿ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರ ಸಾಧನೆ ಏನು, ಅವರ ಸಾಧನೆಯ ಹಿಂದಿನ ಒಂದು ತಯಾರಿ ಏನು, ಇದೆಲ್ಲವೂ ನಾವು ಕೇಳಿಕೊಂಡು ಬರುವ. ಆ, ವಿನ್ಯಾರವರೇ, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಆ, ವಿನ್ಯಾರವರೇ, ನೀವೊಂದು ಸಾಧನೆ ಮಾಡಿದ್ದೀರಿ ಈಗ. ಆ, ಆ ಸಾಧನೆ ಏನು, ಅದರ ತಯಾರಿ ಹೇಗಿತ್ತು, ಸ್ವಲ್ಪ ಮಾಹಿತಿ ಕೊಡಿ.
ಆ, ಮೊದಲಿಗೆ ಆ, ನಾನೀಗ ಏನೋ ಒಂದು ಸಾಧಿಸಿದ್ದೇನೆ, ಅದಕ್ಕೆ ನನಗೆ ತುಂಬ ಖುಷಿ ಇದೆ. ಆ, ನಾನು ಮ್ಯಾಥ್ಸ್ ಮಾಡೆಲ್ ಮಾಡಿದ್ದೇನೆ ಮೆನ್ಸುರೇಷನ್ ಅನ್ನುವಂಥ ಟಾಪಿಕ್ನ ಮೇಲೆ. ಪ್ರಿಪರೇಷನ್ ಏನು ಜಾಸ್ತಿ ಪ್ರಿಪರೇಷನ್ ಏನು ಫಸ್ಟಿಗೆ ನಾನು ಅದಕ್ಕೆ ಜಾಸ್ತಿ ಅಟೆನ್ಷನ್ ಕೊಡಲಿಲ್ಲ. ಆದರೆ ಒಂದೊಂದು ಲೆವೆಲ್ ಮೇಲೆ ಮೇಲೆ ಹೋದಾಗೆ ಒಂದು ಅದರಲ್ಲಿ ಒಂದು ಇಂಟ್ರೆಸ್ಟ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅದ್ರ ಮೇಲೆ ತುಂಬ ವರ್ಕ್ ಮಾಡಬೇಕು ಅಂತ ಸ್ಟಾರ್ಟ್ ಆಯಿತು ನನ್ನ ಮೇಲೆ. ಆ, ಹಾಗಾಗಿ ಮತ್ತೆ ನನ್ನ ಶಾಲೆ ಮುಖ್ಯ ಶಿಕ್ಷಕಿ ವೀಣಾ ಪ್ರಸಾದ್ ಅನ್ನುವರು, ಅವರು ನನಗೆ ತುಂಬ ಸಹಕಾರ ನೀಡಿದ್ದಾರೆ. ಅವರೊಟ್ಟಿಗೆ ನಮ್ಮ ಆ, ಸಂಚಾಲಕರಾದಂಥ ಆ, ಸುಬ್ರಹ್ಮಣ್ಯ ಭಟ್ ಇವರು ಕೂಡ ನನಗೆ ತುಂಬಾ ತುಂಬಾ ಸಹಾಯ ಮಾಡಿದ್ದಾರೆ.
ಸಂಚಾಲಕರು
ನನ್ನ ಪ್ರಾಜೆಕ್ಟ್ ಏನಿದೆ ಈಗ ಅದು ಅವರಿಬ್ಬರ ಸಹಕಾರದಿಂದವೇ ಏನಾಗಿದೆ. ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನೀನು ಇದನ್ನು ಅಚೀವ್ ಮಾಡಬೇಕು, ನಿನ್ನ ಕೈಲಿ ಆಗ್ತದೆ, ನನ್ನ ಒಂದು ಅಬಿ ಅಬಿಲಿಟಿಯನ್ನು ಒಂದು ಗುರುತಿಸಿ ನನ್ನನ್ನು ಆ ಒಂದು ಕ್ಷೇತ್ರಕ್ಕೆ ಒಂದು ಚೂಸ್ ಮಾಡಿ ನನ್ನನ್ನು ಇಷ್ಟು ಸಾಧಿಸ್ಲಿಕ್ಕೆ ಅವರು ಸಹಾಯ ಮಾಡಿದ್ದಾರೆ. ಮೊದಲನೇದಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಪ್ರಿಪರೇಷನ್ ಅನ್ನುವಂಥದ್ದು ನಾನು ಜಾಸ್ತಿ ಅದೇ ಒಂದು ಮೈಂಡ್ ಸೆಟ್ ಅಲ್ಲಿ ಏನಿರ್ಲಿಲ್ಲ. ಬಟ್ ನಾನು ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ನಾನು ಹೇಗೆ ಪ್ರೆಸೆಂಟ್ ಮಾಡಬೇಕು ಅನ್ನೋದೊಂದು ಪ್ರಿಪರೇಷನ್ ಅನ್ನೋದು, ಅದೊಂದು ಹಾರ್ಡ್ ವರ್ಕ್ ಮತ್ತೆ ಡಿಟರ್ಮಿನೇಷನ್ ಅನ್ನೊಂದು ಹೀಗೆ ಈ ಒಂದು ಸಾಧಿಸ್ಲಿಕ್ಕೆ ಹೆಲ್ಪ್ ಮಾಡ್ತಂತ ಹೇಳಿ.
ಆ, ನಿಮ್ಮ ತಯಾರಿ ಒಂಥರ ಆ, ಒಳ್ಳೆಯ ರೀತಿಯಲ್ಲಿ ಇತ್ತು. ಅಲ್ಲಿ ನಿಮಗೆ ಕಾಂಪಿಟೇಟಿವ್ ಆಗಿ ಹೇಗೆ ಅನಿಸಿತು?
ಫಸ್ಟ್ ಕಲ್ಲಡ್ಕ ಡಿಸ್ಟ್ರಿಕ್ಟ್ ಲೆವೆಲ್ ಕಲ್ಲಡ್ಕದಲ್ಲಿದ್ದದ್ದು, ಮತ್ತೆ ಮೈಸೂರು ಪ್ರಾಂತೀಯ ಅಂತ, ಆಮೇಲೆ ನೆಕ್ಸ್ಟ್ ಹೈದರಾಬಾದ್ ಕ್ಷೇತ್ರ ಲೆವೆಲ್, ಮತ್ತೆ ನ್ಯಾಷನಲ್ ಲೆವೆಲ್ ನಂಗೆ ಪಂಜಾಬಲ್ಲಿದ್ದದ್ದು, ಪಂಜಾಬ್ ಜಲಂಧರ್ ಅನ್ನೋ ಪ್ಲೇಸಲ್ಲಿ.
ಹ್ಮ್.
ಫಸ್ಟ್ ಕೇಳುವಾಗಲೇ ಒಂದು ಸ್ವಲ್ಪ ಹೆದರಿಕೆ ಆಯ್ತು, ಪಂಜಾಬ್ ಜಲಂಧರ್ ನ್ಯಾಷನಲ್ ಲೆವೆಲ್ ಅಲ್ಲ ಅಂತ. ಆ, ಮತ್ತೆ ಅಲ್ಲಿ ಹೋಗಾದ್ಮೇಲೆ ಕಾಂಪಿಟೇಟಿವ್
ಆ, ನೀವು ಇದನ್ನೆಲ್ಲ ಇದು ಮಾಡಲಿಕ್ಕೆ, ವರ್ಕ್ ಮಾಡಲಿಕ್ಕೆ ಎಷ್ಟು ಸಮಯ ತಗೊಂಡಿದ್ರಿ? ಅಂದರೆ ಎಷ್ಟು ಸಮಯ ನಿಮಗೆ ಬೇಕಾಯಿತು ತಯಾರಿ ಮಾಡಲಿಕ್ಕೆ?
ಆ, ತಯಾರಿ ಮಾಡ್ಲಿಕ್ಕೆ ಒಂದು ವಾರ ಅಷ್ಟೇ, ಒಂದು ವಾರ ಅದರೊಳಗೆ. ಅಂದ್ರೆ ನಾನು ಕಂಪ್ಲೀಟ್ ದೊಡ್ಡ ದೊಡ್ಡ ಮಾಡೆಲ್ ಏನು ಮಾಡ್ಲಿಲ್ಲ, ಆ ಒಂದು ಚಿಕ್ಕ ಮಾಡೆಲ್ ದೊಡ್ಡ ಇನ್ಫಾರ್ಮೇಶನ್ ಕೊಡುವಂತ ಒಂದು ಮಾಡೆಲ್ ಅನ್ನು ನಾನು ತಯಾರು ಮಾಡಿದ್ದು.
ಹ್ಮ್. ಹ್ಮ್.
ದೊಡ್ಡ ದೊಡ್ಡ ಅಂಟಿಸಿ ಗಮ್ ಅಂಟಿಸಿ ತುಂಬಾ ಖರ್ಚು ಮಾಡುವಂತ ಮಾಡೆಲ್ ಏನಲ್ಲ, ತುಂಬಾ ಲೋ ಎಕ್ಸ್ಪೆನ್ಸಿವ್ ಅಲ್ಲಿ ತುಂಬಾ ಆ, ಚಂದ ಒಂದು ಮಾಡೆಲ್.
ಹ್ಮ್.
ಹಾಗಾಗಿ ನನಗೆ ಜಾಸ್ತಿ ಟೈಮ್ ಏನು ತಗೊಳ್ಳಿಲ್ಲ ಮಾಡ್ಲಿಕ್ಕೆ ಮಾಡೆಲ್.
ಹ್ಮ್.
ಒಂದು ಆರಾಮದಲ್ಲಿ ಮಾಡಿ ಒಂದು ಒಂದು ವಾರದೊಳಗೆ ಟೋಟಲ್ ಆಗಿ ಒಂದು ಕನ್ವರ್ಟ್ ಮಾಡಿ ಒಂದು ವಾರದೊಳಗೆ.
ಒಂದು ವಾರದೊಳಗೆ ಹೋಗಿ ನೀವೊಂದು ರಾಷ್ಟ್ರ ಮಟ್ಟದಲ್ಲಿ ಒಂದು ಆ, ಸಾಧನೆ ಮಾಡಿದಿರಿ ಅಲ್ವಾ?
ಹೌದು. ಹೌದು ಹೌದು.
ಖಂಡಿತವಾಗ್ಲೂ. ಆ, ಇದರ ಜೊತೆಯಲ್ಲಿ ನಿಮ್ಮ ಶಾಲೆಯ ಒಂದು ಸಪೋರ್ಟ್ ಹೇಗಿತ್ತು ನಿಮ್ಗೆ, ಪ್ರಿನ್ಸಿಪಾಲ್ ಹಿಡಿದು ಎಲ್ಲರಿದ್ದು?
ಆ, ಆ, ಅದೇ ಆ, ನಾನು ಮೊದಲೇ ಹೇಳಿದ ಹಾಗೆ ಮುಖ್ಯ ಶಿಕ್ಷಕಿ ಅವರು ನಂಗೆ ತುಂಬಾ ಸಹಕಾರ ನೀಡಿದ್ದಾರೆ ಒಂದು ಮಾಡೆಲ್ ಪ್ರಿಪರೇಷನ್ ಅಲ್ಲಿ.
ಹ್ಮ್.
ಆ, ನಾನೊಂದು ನನ್ನ ನನ್ನ ಕ್ಲಾಸಸ್ ಮಿಸ್ ಆಗ್ತಿತ್ತು, ಪ್ರಿಪರೇಷನ್ ಆಗುವ ಕ್ಲಾಸಸ್ ಮಿಸ್ ಆಗ್ತಿತ್ತು. ಮಿಸ್ ಆದ್ರೂ ಪರವಾಗಿಲ್ಲ, ಒಂದು ಏನಾದ್ರೂ ಒಂದು ಅಚೀವ್ ಮಾಡ್ಬೇಕು ಅನ್ನೊಂದು ಮೈಂಡ್ ಸೆಟ್ ಅಲ್ಲಿ ಇತ್ತು. ಅವ್ರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವರಲ್ಲದೆ ಬೇರೆ ಟೀಚರ್ಸ್ ಅವರು ಕೂಡ ಏನು ಯಾಕೆ ಮಾಡುದು ಹಾಗೇನೆ ಯಾರು ಕೇಳಲಿಲ್ಲ, ಒಳ್ಳೇದಾಗಿದೆ, ನಮ್ಗೆ ನಿನ್ನ ಮೇಲೆ ತುಂಬಾ ಪ್ರೌಡ್ ಫೀಲ್ ಆಗ್ತುಂಟು, ಆ, ನಿನ್ನ ಮ- ಶಾಲೆ ಹೆಸರನ್ನು ತುಂಬಾ ಎತ್ತರಕ್ಕೆ ತಗೊಂಡು ಹೋಗಿದ್ದಿ, ಹಾಗೆಲ್ಲ ತುಂಬಾ ಅಭಿನಂದನೆ ನೀಡಿ.
ಆ, ಖಂಡಿತವಾಗಿ. ಯಾಕಂತ ಹೇಳಿದ್ರೆ ರಾಷ್ಟ್ರ ಮಟ್ಟದಲ್ಲಿ ನೀವು ಅದು ಎಲ್ಲಿ ನಡೆದದ್ದು? ಪಂಜಾಬಲ್ಲಿ ಅಲ್ವಾ?
ಪಂಜಾಬ್ ಜಲಂಧರಿನಲ್ಲಿ.
ಆ, ಪಲ್ಲ ಪಂಜಾಬಲ್ಲಿ ನಡೆಯುವಂತ ಈ ಒಂದು ಏನು ಈ ಸ್ಪರ್ಧೆ ಇತ್ತು, ಅಲ್ಲಿ ಒಂದು ಟಫ್ ಇರ್ತದೆ. ಯಾಕಂದ್ರೆ ಹೇಳಿದ್ರೆ ಇಡೀ ನಮ್ಮ ಆ, ರಾಷ್ಟ್ರ ಮಟ್ಟದಿಂದ ಎಲ್ಲ ಸ್ಪರ್ಧೆಗಳು ಬರ್ತಾರೆ ಅಲ್ವಾ?
ಹೌದು.
ಆದ್ರೂ ನಿಮ್ಗೆ ಹೋಪ್ಸ್ ಇರ್ಲಿಲ್ಲ, ಆದ್ರೂ ನೀವು ವಿಜಯಿಯಾಗಿದ್ದೀರಿ.
ಆ
ಖಂಡಿತವಾಗಿಯೂ ಅದು ನಿಮ್ಮ ನಿಮ್ಮಲ್ಲಿರುವಂತ ಒಂದು ಏನೊಂದು ಕಾನ್ಫಿಡೆನ್ಸ್, ಒಂದು ನಾನು ಪ್ರೆಸೆಂಟ್ ಮಾಡ್ತೇನೆ, ರಿಸಲ್ಟ್ ಹೇಗೂ ಬರಲಿ ಅದನ್ನು ಸ್ವೀಕಾರ ಮಾಡ್ತೇನೆ, ಪಾಸಿಟಿವ್ ಒಂದು ಥಿಂಕಿಂದ ನಿಮಗೆ ಈ ಒಂದು ಸ್ಥಾನ ಲಭಿಸಿದೆ.
ಹೌದು. ಹಾ.
ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಮಗಳೊಂದು ಈ ಶಾ- ಸಾಧನೆಯನ್ನು ಮಾಡಿದ್ದಾರೆ, ನಿಮ್ಗೆ ಏನು ಅನಿಸಿತು?
ನಮಗೆ ತುಂಬಾ ಖುಷಿಯಾಗಿದೆ ಸರ್.
ಹಾ.
ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾಳೆ ಅಂತ ಇಷ್ಟು.
ಹಾ, ನಿಮ್ಮ ಸಪೋರ್ಟ್ ಹೇಗಿತ್ತು ಅವಳಿಗೆ?
ನಮ್ದು ಸಪೋರ್ಟ್ ಅಂದ್ರೆ ನಾವು ಅಲ್ಲೇ ಸ್ಕೂಲಿಂದ ತುಂಬಾ ಸಪೋರ್ಟ್ ಇತ್ತು ಅವಳಿಗೆ.
ಹಾ.
ನಾವು ಅದೇ ಕರ್ಕೊಂಡು ಹೋಗೋದು ಕರ್ಕೊಂಡು ಅಷ್ಟೇ, ಮತ್ತೆ ಅವಳಷ್ಟಕ್ಕೆ ಅವಳು ಮಾಡ್ತಾ ಇದ್ಲು.
ಅಲ್ವಾ?
ಹಾ.
ಅವಳೆಲ್ಲ ಇದು ಒಂದು ಸ್ಟಡಿಯ ದಿನಚರಿ ಎಲ್ಲ ಹೇಗಿದೆ ಮನೆಯಲ್ಲಿ?
ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ನೀವೆಲ್ಲ ಇದಾಗ ಜೋರು ಮಾಡಿ ಓದು ಅದು ಅದು
ಹಾ, ಜೋರ್ ಮಾಡ್ತೇವೆ ಅಷ್ಟು, ಮತ್ತೆ ಅವಳಷ್ಟಕ್ಕೆ ಅವಳು ಮಾಡ್ಕೊಂಡು ಹೋಗೋದು ಅಷ್ಟೇ.
ಅಲ್ವಾ?
ಹಾ.
ಹಾ, ಅವಳಿಗೆ ಫ್ರೀ
ನಾವೇನು ಹಿಂದೆ ಹಿಂದೆ ಬಿದ್ದು ಅವಳನ್ನು ಓದು ಅದಂತ ಏನಿಲ್ಲ, ಅವಳಾಗೆ.
ಹಾ ಫ್ರೀ ಬಿಡ್ತೀರಿ ಅವರಿಗೆ ಕಲೀಲಿಕ್ಕೆ ಅಲ್ವಾ?
ಹಾ, ಹಾಗೆ. ಹಾ, ಹೌದು.
ಖಂಡಿತವಾಗಿ. ಏನ್ ಮಾಡ್ತಾ ಇದ್ದೀರಿ ನೀವು?
ನಾನು ಸಮುದಾಯ ಆರೋಗ್ಯ ಕೇಂದ್ರ ಉಪ್ಪಿನಂಗಡಿಯಲ್ಲಿ ಶುಶ್ರೂಷಕ ಅಧಿಕಾರಿಯಾಗಿ.
ಹಾ ಹಾ ಅವಳು- ಅದು ಸಹ ಒಂದು ಜಾಬಲ್ಲಿ ಇಂಥ ಒಂದು ಇವರಿಗೆಲ್ಲ ಸಪೋರ್ಟ್ ಮಾಡ್ಲಿಕ್ಕೆ ಒಂದು ಸಮಯ ಸಿಗುದು ಕಷ್ಟ ಅಲ್ವಾ?
ಹೌದು. ಹೌದು ಸರ್. ಹೌದು.
ಖಂಡಿತ ನಿಮ್ಮ ಒಂದು ಮಗಳ ಇದರ ಬಗ್ಗೆ ಎಲ್ಲರೂ ನಮ್ಗೆಲ್ಲರಿಗೂ ಒಂದು ಅಭಿಮಾನ ಇದೆ. ಆ, ನಿಮ್ಮೆಲ್ಲ ಸಪೋರ್ಟ್ನಿಂದ ಈ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯವಾಗಿದೆ.
ಸರ್ ನಮಸ್ತೆ ಸರ್.
ನಮಸ್ತೆ.
ನನ್ನ ಹೆಸರು ಚೆನ್ನಪ್ಪ ಗೌಡ ಅಂತ ಹೇಳ್ಬಿಟ್ಟು ಸರ್. ಸರ್, ನಾನು ಸುಮಾರು ಇಪ್ಪತ್ತೆರಡು ವರ್ಷಗಳಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಯೋಜನೆಯಲ್ಲಿ ಆ, ಯೋಜನಾಧಿಕಾರಿಯಾಗಿ ಕೆಲಸ ಮಾಡಿದ್ದೇನೆ ಸರ್. ಪ್ರಸ್ತುತ ಇವಾಗ ನಾನು ಸಂಸ್ಥೆಯಲ್ಲಿ ರಜೆಯಲ್ಲಿ ಇದ್ದೇನೆ. ಆ, ಮಗಳ ಬಗ್ಗೆ ಹೇಳುವುದಿದ್ರೆ ಸರ್, ಆ, ಮಗಳು ತುಂಬಾ ಹಾರ್ಡ್ ವರ್ಕ್ ಮಾಡ್ತಾಳೆ ಸರ್.
ಹ್ಮ್.
ನೈನ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇದ್ದಾಳೆ. ಕ್ಲಾಸಲ್ಲಿ ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದಾಳೆ ಸರ್. ಈ ಪ್ರಾಜೆಕ್ಟ್ನ ಬಗ್ಗೆ ಹೇಳೋದಿದ್ರೆ ತುಂಬಾ ಹಾರ್ಡ್ ವರ್ಕ್ ಮಾಡಿ ಶಾಲೆಯ ಎಚ್ ಎಂ ಆದಂತ ವೀಣಾ ಮೇಡಮ್ ಅವರ ಸಪೋರ್ಟ್, ಶಾಲೆಯ ಸಂಚಾಲಕರಾದಂಥ ಶ್ರೀಯುತ ಆ, ಸುಬ್ರಹ್ಮಣ್ಯ ಭಟ್ ಸರ್ ಅವರ ಸಪೋರ್ಟ್ ಇಂದ ಆ, ಇಷ್ಟು ಬೆಳೆಯಲು ಸಾಧ್ಯ ಆಯಿತು ಸರ್.
ಹ್ಮ್. ಹ್ಮ್
ಅದರೊಟ್ಟಿಗೆ ಶಾಲೆಯ ಎಲ್ಲ ಶಿಕ್ಷಕರು ಕೂಡ ಬಹಳ ಚೆನ್ನಾಗಿ ಅವಳಿಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಹ್ಮ್.
ಆ, ಮತ್ತೆ ಇವಳು ಈ ಪ್ರಾಜೆಕ್ಟ್ನ ಬಗ್ಗೆ ಮಾಡುವಾಗ ನಾವು ಅಂದ್ರೆ ಹೈದರಾಬಾದ್ಗೆ ಸೆಲೆ ಫಸ್ಟ್ ಕಲ್ಲಡ್ಕದಲ್ಲಿ ಸೆಲೆಕ್ಷನ್ ಆದ್ಲು. ಅದಾದ ನಂತರ ಮೈಸೂರಿಗೆ ಹೋದ್ಲು. ಮೈಸೂರಲ್ಲಿ ಸೆಲೆಕ್ಷನ್ ಆಗಿ ಹೈದರಾಬಾದಿಗೆ ಹೋದ್ಲು. ಹೈದರಾಬಾದಿಗೆ ಹೋಗಿ ಪಂಜಾಬಿಗೆ ಸೆಲೆಕ್ಷನ್ ಆದಾಗ ಬಹಳ ಖುಷಿಯೊಟ್ಟಿಗೆ ಸರ್ ಒಂಥರ ಭಯ ಕೂಡ ಆಯ್ತು. ಯಾಕೆಂದ್ರೆ ಒಂದು ಮಗಳನ್ನು ನಾವು ದೂರಕ್ಕೆ ಕಳಿಸಿಕೊಡ್ಬೇಕಲ್ವ ಅನ್ನೋಂಥದ್ದು ಭಯ ಆಯ್ತು. ಆವಾಗ ನಮ್ಮ ಶಾಲೆಯ ಎಚ್ ಎಂ ವೀಣಾ ಮೇಡಮ್ ಅವರು ನಮ್ಮ ಹತ್ರ ಪೇರೆಂಟ್ಸ್ ಅನ್ನು ಕರೆಸಿ ಮಾತಾಡಿಸಿ, ಆ, ನಮ್ಮ ಶಾಲೆಗೆ ಇದು ಒಳ್ಳೆ ಹೆಸರು ಬಂದಿದೆ, ಆ, ಮ- ಒಬ್ಬ ಸ್ಟೂಡೆಂಟ್ ಒಬ್ಳನ್ನು ನಾವು ಕಲಿಸಿಕೊಡಲ್ಲ, ನಾನು ಕೂಡ ಹೋಗ್ತೇನೆ ಅಂತ ಹೇಳಿಬಿಟ್ಟು ಶಾಲೆ ಎಚ್ ಎಂ ವೀಣಾ ಮೇಡಮ್ ಅವರು ಹೋಗಿ ಸುಮಾರು ಹತ್ತು ದಿವಸಗಳ ಕಾಲ ಇವಳೊಟ್ಟಿಗೆ ಇದ್ದು ಒಳ್ಳೆ ಪ್ರೋತ್ಸಾಹ ಕೊಟ್ಟು ಇವಳನ್ನು ಈ ಬೆ- ರೀತಿ ಬೆಳೆಯಲು ಸಪೋರ್ಟ್ ಮಾಡಿದ್ದಾರೆ ಸರ್.
ಹಂತಕ್ಕೆ ಹ್ಮ್ ಆ, ಇದರಿಂದ ಒಂದು ಅವರೀಗ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಒಂದು ಆಯ್ಕೆಯಾಗಿ ಒಂದು ಪ್ರಥಮ ಸ್ಥಾನಿಯಾಗಿದ್ದಾರೆ.
ಹೌದು ಸರ್.
ಹೇಗೆ ಅನಿಸ್ತಿದೆ ನಿಮ್ಗೆ? ನಿಮ್ಗೆ ಒಪ್ಸಿತ್ತಾ?
ಆ ಆ, ಈ ಆ, ನಿಜವಾಗಿ ಇರ್ಲಿಲ್ಲ ಸರ್. ಯಾಕೆಂದ್ರೆ ಇವಳ ಪ್ರಾಜೆಕ್ಟ್ ನೋಡುವಾಗ ಬಹಳ ಚಿಕ್ಕದಾಗಿ ಕಾಣ್ತಿತ್ತು ಸರ್ ನನ್ಗೆ.
ಹ್ಮ್
ಆದ್ರೆ ಇವಳು ಆ ಪ್ರಾಜೆಕ್ಟಿನ ಬಗ್ಗೆ ಎಕ್ಸ್ಪ್ಲೇಷನ್ ಮಾಡಿದಂತೆ ಇರ್ಬೋದು, ಅದರ ಬಗ್ಗೆ ಇರುವಂತಹ ಮಾಹಿತಿ ಬಹಳ ಚೆನ್ನಾಗಿ ಮಾಡಿದಾಳೆ.
ಹ್ಮ್.
ಇವಳು ಆ, ರಾಷ್ಟ್ರ ಮಟ್ಟದಲ್ಲಿ ಪ್ರಥಮ ಸ್ಥಾನ ಬಂದಿದ್ದೇನೆ ಅಂತ ಹೇಳುವಾಗ ನಮಗೂ ನಂಬಿಕೆ ಬರ್ಲಿಲ್ಲ ಸರ್. ಸುಮಾರು ಏಳು ಏಳು ಕಾಲು ಬೆಳಿಗ್ಗಿನ ಜಾವದಲ್ಲಿ ನಮ್ಗೆ ಫೋನ್ ಮಾಡಿದ್ರು, ಆ ಪಪ್ಪ ನಾನು ಪ್ರಥಮ ಸ್ಥಾನ ಬಂದಿದ್ದೇನೆ. ಬಹಳ ಖುಷಿ ಆಯ್ತು ಸರ್. ಅಂದ್ರೆ ಒಂದು ನಮ್ಗೆ ನಾವು ಏನು ಆ ಅಪ್ಪ ಅಮ್ಮ ಎಜುಕೇಶನ್ ಮಾಡಿದ್ರು ಯಾವ್ದು ಪ್ರತಿಭೆ ನಮ್ಮ ಹತ್ರ ಇರ್ಲಿಲ್ಲ ಸರ್. ಕೇವಲ ಎಜುಕೇಶನ್ ಮಾತ್ರ ಇತ್ತು. ಆ, ನನ್ನ ಮಗಳು ಒಂದು ರಾಷ್ಟ್ರ ಮಟ್ಟದಲ್ಲಿ ಪ್ರಥಮ ಸ್ಥಾನ ಬಂದಿದ್ದಾಳೆ ಎನ್ನುವಾಗ ಬಹಳ ಖುಷಿ ಆಯ್ತು ಸರ್. ನಾನು ನಾನು ಮತ್ತು ನನ್ನ ಹೆಂಡತಿ, ನನ್ನ ಮಗ ಖುಷಿ ಪಟ್ಟಷ್ಟು ಆ, ಅವಳು ಕೂಡ ಖುಷಿ ಪಡ್ಲಿಕ್ಕಿಲ್ಲ ಸರ್. ಅಷ್ಟು ಖುಷಿ ಪಟ್ಟಿದ್ದೇನೆ. ಆ, ಮನೆಯಲ್ಲಿ ಒಂಥರ ಹಬ್ಬದ ವಾತಾವರಣ ಆಗಿದೆ ಆಗಿದೆ ಸರ್.
ವಾತಾವರಣ ಅಲ್ವಾ? ಹಾ, ನಿಮ್ಮ ಈಗ ಸಣ್ಣ ಮಗ ಮಗ ಅವನೇನ್ ಮಾಡ್ತಾ ಇದ್ದಾನೆ?
ಆ, ನಮ್ಮ ಮಗ ವಿಹಾನ್ ಪಿ ಸಿ ಅಂತ ಹೇಳ್ಬಿಟ್ಟು ಸರ್, ಅವನು ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇದ್ದಾನೆ ಸರ್.
ಹಾ. ಹಾ, ಮೈಕೋ ಕೊಡಿ ಅವನಿಗೆ. ಆ, ಅಕ್ಕ ಇಂಥ ಒಂದು ಸಾಧನೆ ಮಾಡಿದ್ದಾರೆ, ಏನನ್ನು ಅನಿಸ್ತದೆ ನಿನಗೆ?
ಖುಷಿ ಆಗ್ತದೆ.
ಹೌದಾ?
ಹಾ.
ನಿನಗೆ ಎಂತ ಅಂತ ಒಂದು ಸಾಧನೆ ಮಾಡ್ಲಿಕ್ಕೆ ಒಂದು ಧೈರ್ಯವಂತ
ಬ
ಮಾಡುವಂತ ಪ್ಲಾನ್ ಉಂಟಾ ಒಂದು ಸೆವೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಅಥವಾ ಟೆಂತ್ ಅಲ್ಲಿ ಏನಾದ್ರು?
ಉಂಟು.
ಅಲ್ವಾ?
ಹಾ.
ಖಂಡಿತವಾಗಿ ಅಕ್ಕನ ಆ, ಇದು ದಾರಿಯನ್ನು ಹಿಡಿದ್ರೆ ಉಂಟಲ್ಲ, ನೀನು ಸಹ ನಿನ್ನ ರಾಷ್ಟ್ರ ಮಟ್ಟ ಅಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ವಿನ್ ಆಗ್ಬಹುದು, ಯಾವುದು ಸ್ಪರ್ಧೆಯಲ್ಲಿ ಆಗ್ಬಹುದು, ಎಜುಕೇಶನ್ ಅಲ್ಲಿ ಯಾವ್ದಾದ್ರು ಅಲ್ವಾ?
ಹ್ಮ್.
ಯಾವ್ದು ಇಷ್ಟ ನಿನಗೆ?
ಹಾ. ನಂಗೆ ಸ್ಪೋರ್ಟ್ಸ್ ಇಷ್ಟ.
ಸ್ಪೋರ್ಟ್ಸ್ ಅಲ್ಲಿ ಏನು ಸ್ಪೋರ್ಟ್ಸು?
ವಾಲಿಬಾಲ್.
ವಾಲಿಬಾಲ್ ಅಲ್ಲಿಯಾ?
ಹಾ.
ಆ, ನೀನು ಆ, ಅದೊಂದು ದೊಡ್ಡ ಒಂದು ಸ- ಅದು ಎಂತ ಕನಸು. ಏನೇ ಆಗ್ಲಿ ನಿನ್ನ ಒಂದು ಸ್ಪೋರ್ಟ್ಸ್ಗೆ ಮತ್ತು ನಿನ್ನ ಎಜುಕೇಶನ್ಗೆ ನಾವು ಶುಭ ಕೋರುತ್ತೇವೆ.
ಹಾ.
ಹ್ಮ್.
ಮತ್ತೆ ಅದರ ಒಂದು ಫೋರ್ಸ್ ಅಂದ್ರೆ ಏನಿದೆ ಪ್ರೆಷರ್ ಇದೆ, ಅದಿಲ್ಲಿ ಈಕ್ವಲ್ ಆಗಿ ಡಿವೈಡ್ ಆಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಸ್ಪಿಯರ್ ಅಲ್ಲಿ ಹಾಗಿರುವುದಿಲ್ಲ. ಸ್ಪಿಯರ್ ಅಲ್ಲಿ ಕೇವಲ ಒಂದೇ ಪಾಯಿಂಟ್ ಅಲ್ಲಿ ಒಂದು ಪ್ರೆಷರ್ ಪಾಯಿಂಟ್ ಗ್ರಾವಿಟಿ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಒಂದು ಪೆಟ್ರೋಲಿಯಂ ಟ್ಯಾಂಕ್ ಅನ್ನೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡುವಾಗ ಈ ಶೇಪ್ ಅನ್ನು ನಾವು ಯೂಸ್ ಮಾಡ್ತೇವೆ ಯಾಕೆ ಅನ್ನೋದನ್ನು ನಾನು ತೋರಿಸ್ತೇನೆ.
ಹ್ಮ್ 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 ಹ್ಮ್
ಆದಂತಹ ಸುಬ್ರಹ್ಮಣ್ಯ ಭಟ್ ಅವರ ಮೈಂಡ್ ಅಲ್ಲಿ ಇಷ್ಟೆಲ್ಲ ಸಾಧ್ಯ ಆಯ್ತು
ಇದನ್ನು ಅಲ್ವಾ? ಖಂಡಿತವಾಗಿ ಅವರಿಗೂ ಸಹ ಅಭಿನಂದನೆಯನ್ನು ಸಲ್ಲಿಸ್ತೇವೆ.
ಹೌದು.
ಆ, ನೋಡಿ, ಈ ಸಾಧನೆ ನೀವು ಪ್ರೆಸೆಂಟ್ ಮಾಡಿದ್ದರಿಂದ ನಿಮಗೆ ಒಂದು ಪ್ರಥಮ ಸ್ಥಾನಿಯಾಗಿ ಈ ಒಂದು ಪದಕಗಳು ಸಿಕ್ಕಿದೆ ಅಲ್ವಾ? ಹಾ, ಖಂಡಿತವಾಗಿ ಆ, ಈ ಪದಕಗಳು ಸಿಗುವಾಗ ನಿಮಗೆ ಏನು ಅನಿಸ್ತಿತ್ತು? ಹಾಂ
ತುಂಬಾ ಖುಷಿ ಆಯ್ತು. ಫಸ್ಟಿಗೆ ಪ್ರಥಮ ಸ್ಥಾನ ಅಂದ್ರೆ ನಮಗೆ ಒಂದು ಕೋಡ್ ಇರ್ತದೆ, ಟಿ ಕೆ ಫೋರ್ ಅಂತ ಹೇಳಿ.
ಹಾಂ ಹ್ಮ್
ಕರ್ನಾಟಕದವರು ಎಲ್ಲರಿಗೊಂದು ಫೋರ್ ಅಂತ ಅನ್ನುವಂತ ಒಂದು ಕೋಡ್ ಇತ್ತು.
ಹ್ಮ್
ಫಸ್ಟ್ ಒಂದು ಕರೆಯುವಾಗ ನಾನೇಯಾ ಅಂತಂದಾಯ್ತು. ಮತ್ತೊಂದು ಹೆಸರು ಕರೆಯುವಾಗ ತುಂಬಾ ಖುಷಿ ಆಯ್ತು.
ಹ್ಮ್
ಖುಷಿ ಖುಷಿಯಿಂದ ಓಡಿದ್ದೇನೆ ಸ್ಟೇಜಿಗೆ.
ಹ್ಮ್ ಖಂಡಿತ ಒಂದು ಇಂದ್ರಪ್ರಸ್ಥ ಸ್ಕೂಲಿಗೂ, ಒಂದು ನಿಮ್ಮ ಮನೆಗೂ, ನಿಮ್ಮ ಎಲ್ಲ ನೆಂಟರಿಷ್ಟಿಗೂ ಒಂದು ಒಳ್ಳೆಯ ಕೊಡುಗೆಯನ್ನು ನೀವು ನೀಡಿದ್ದೀರಿ. ಒಂದು ಇಂಥ ಒಂದು ಅಚೀವ್ಮೆಂಟ್ ಮಾಡಿ ಒಂದು ಪ್ರಥಮ ಸ್ಥಾನಿಯಾಗಿದ್ದೀರಿ. ಆ, ನಿಮಗೆ ಖಂಡಿತ ನಮ್ಮೆಲ್ಲರ ವೀಕ್ಷಕರ ಪರವಾಗಿ, ನನ್ನ ಪರವಾಗಿ ನಿಮಗೆ ಧನ್ಯವಾದವನ್ನು ಸಲ್ಲಿಸ್ತೇನೆ. Thank you.